ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನು ನಿಮ್ಮ ನಕ್ಷತ್ರ ಜ್ಯೋತಿ YouTube channel. Please subscribe ಮಾಡಿ, ನನಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನಾನು ಇವತ್ತು ತಂದಿರೋ ಟಾಪಿಕ್ ಬಂದ್ಬಿಟ್ಟು ಗರ್ಭದಲ್ಲೇ ಮಗು ಸಾವನ್ನಪ್ಪುತ್ತೆ ಅಲ್ವಾ? ಅಂದರೆ ತುಂಬ ಆರೋಗ್ಯವಾಗೇ ಇರುತ್ತೆ ನೈನ್ ಮಂತ್ಸ್ ತನಕನೂ. ಆವಾಗ ಎದೆ ಬಡಿತದಿಂದ ನಿಂತಿರೋದ್ರಿಂದ ಇರ್ಬೋದು, ಅಥವಾ ಇದ್ದಕ್ಕಿದ್ದಾಗೆ ಅಬೋರ್ಷನ್ ಆಗೋ ಚಾನ್ಸಸ್ ತುಂಬ ಜನಕ್ಕಾಗಿರುತ್ತೆ. ಅದು ಯಾಕಾಗುತ್ತೆ, ಹೇಗೆ, ಯಾವ ಕಾರಣದಿಂದ ಆಗುತ್ತೆ ಅಂತ ನಾವು ಕೇಳೋಣ ಇವತ್ತು. ಏನಂದರೆ, ನಿಮ್ಮ ಮನೆಯಲ್ಲಿ ಹಿಂದಿನವರು ಮಾಡಿರುವಂಥ ಕರ್ಮ ಫಲಗಳಿಂದ ನಿಮ್ಮ ಮಗು ಹೊಟ್ಟೆಯಲ್ಲಿ ಇದ್ದಕ್ಕಿದ್ದಾಗೆ ಸಾವನ್ನಪ್ಪುತ್ತೆ. ಹೌದು, ಖಂಡಿತವಾಗ್ಲೂ ಇದು ನಿಜ. ಹಿಂದಿನವರು ಮಾಡಿರೋ ಫಲಗಳನ್ನ ಈಗ ನಾವು ಅನುಭವಿಸ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಮಗು ಇದ್ದಕ್ಕಿದ್ದಂಗೆ ಸಾವನ್ನಪ್ಪೋದು ಇದೇ ಕಾರಣಕ್ಕೆ. ಈ ರೀತಿ ಆಗಬಾರ್ದಪ್ಪ, ನಮ್ಮ ಮಗು ತುಂಬ ಆರೋಗ್ಯವಾಗಿ ಹುಟ್ಟಬೇಕು, ಮಗು ಹೌದು ಸಾವನ್ನಪ್ಪಿದೆ, ಮತ್ತು ನನಗೆ ಮಗು ಬೇಕು, ಆದರೂ ನಮಗೆ ಪದೇ ಪದೇ ಅಬೋರ್ಷನ್ ಆಗ್ತಿದೆ, ಆ ಥರ ಆಗಬಾರ್ದು ಅಂತಂದರೆ ಏನು ಮಾಡಬೇಕು ಅಂತ ನೋಡೋಣ. ಒಂದು ಮಗು ಅಬೋರ್ಷನ್ ಆಗುತ್ತೆ, ಎರಡು ಮಗು ಅಬೋರ್ಷನ್ ಆಗುತ್ತೆ, ಆದರೂ ಅದೇ ರೀತಿ ಬ್ಯಾಕ್ ಟು ಬ್ಯಾಕ್ ಆಗೇ ಆಗ್ತಿದೆ ಅಂತ ಹೇಳಿದರೆ ತಾಯಿ ಮನಸ್ಸಿಗೆ ತುಂಬ ನೋವಾಗುತ್ತೆ. ಈ ರೀತಿ ಯಾಕೆ ಆಗ್ತಿದೆ, ನನಗೆ ಆಗ್ತಿದೆಯಲ್ಲ ಅಥವಾ ಮಕ್ಕಳೇ ಆಗ್ತಿಲ್ವಲ್ಲ, ಈ ರೀತಿ ಯಾಕೆ ಆಗ್ತಿದೆ ಅಂತ ನೋಡೋದಾದರೆ ಇದೇನಾಗುತ್ತೆ ಅಂದರೆ, ಮಗು ಸಾವನ್ನಪ್ಪಿರುತ್ತಲ್ಲ, ಅದಕ್ಕೆ ಆತ್ಮ ಬಂದು ಸೇರ್ಕೊಂಡಿರುತ್ತೆ. ಆ ಆತ್ಮನೂ ಒಂದು ಜೀವ ತಾನೇ? ಹೌದು. ಆ ಆತ್ಮಗಳು ಏನಾಗುತ್ತೆ ಎಂದು ತೃಪ್ತಿ ಇಲ್ಲದೆ ಇರೋಂಥ, ಅಂದರೆ ಶಾಂತಿ ಸಿಗದೇ ಇರೋಂಥ ಆತ್ಮಗಳ ಸಾಲಿನಲ್ಲಿ ಅದು ಸೇರುತ್ತೆ. ಆಗ ಏನಾಗುತ್ತೆ ಅಂದರೆ ಮುಂದೆ ಹುಟ್ಟುವಂಥ ಮಗುವಿಗೆ ಅದು ಅಡ್ಡ ನಿಲ್ಲುತ್ತೆ ಜನ್ಮ ಕೊಡೋದಕ್ಕೆ. ಇದರಿಂದ ನಮಗೆ ಮುಂದೆ ಹುಟ್ಟುವಂಥ ಮಗು ಆರೋಗ್ಯವಾಗಿಲ್ದೇ ಪದೇ ಪದೇ ಅಬೋರ್ಷನ್ ಆಗ್ತಿರ್ಬೋದು, ಅಥವಾ ಒಂದು ಮಗು ಅಬೋರ್ಷನ್ ಆಗಿ ಮತ್ತೆ ನಮಗೆ ಗರ್ಭ ನಿಲ್ದೇನೆ ಇರ್ಬೋದು. ಈ ರೀತಿ ಆಗಿರುತ್ತೆ. ಈ ರೀತಿ ಆಗಬಾರ್ದು, ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಈ ಅಮಾವಾಸ್ಯೆಗಳು ಬರುತ್ತೆ. ಆ ಅಮಾವಾಸ್ಯೆ ಟೈಮಲ್ಲಿ ನಾವು ಏನು ಮಾಡಬೇಕು, ಹಾಗೂ ಪಿತೃಪಕ್ಷಗಳು ಬರುತ್ತೆ. ಆ ಪಿತೃಪಕ್ಷಗಳಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ಸರಿಯಾದ ಸಮಯ ನೋಡಿಕೊಂಡು ಭಕ್ತಿಯಿಂದ ದೇವರ ಮುಂದೆ ಏನು ಮಾಡಬೇಕು ಅಂದರೆ, ನನ್ನ ಮಗು ಅಬೋರ್ಷನ್ ಆಗಿದೆ, ಮುಂಚಿನದು ಅಥವಾ ಎರಡನೇದು ಯಾವ ಮಗು ಅಬೋರ್ಷನ್ ಆಗಿದೆ ಅದನ್ನು ಕೇಳ್ಕೊಳ್ಳಿ ದೇವರ ಹತ್ರ, ಅಥವಾ ನಿಮ್ಮ ಹಿರಿಯರಿಗೆ ಕೈ ಮುಗೀರಿ. ನ ಯಾವ ಕರ್ಮ ಫಲದಿಂದ ಯಾರಿಂದ ಆಗಿದೆ ಅಂತ ಗೊತ್ತಿಲ್ಲ, ಈಗ ನಾವು ಅನುಭವಿಸ್ತಾ ಇದ್ದೀವಿ, ಈ ಥರ ಆಗಬಾರ್ದು, ಮತ್ತೆ ನನಗೆ ಮಗು ಬೇಕು, ನನಗೆ ಆರೋಗ್ಯವಾಗಿರೋ ಮಗು ಕೊಡು ದೇವರೇ ಅಂತ ನೀವು ಬೇಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಆ ಮಗುಗೆ ಪ್ರಾರ್ಥನೆ ಮಾಡೋದ್ರಿಂದ, ಅಂದರೆ ನೀವು ಸತ್ತಿರೋ ಅಂಥ ಮಗುಗೆ ಪ್ರಾರ್ಥನೆ ಮಾಡಿದ ಹಾಗೇನೆ ಆ ರೀತಿ ಪ್ರಾರ್ಥನೆ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಆರೋಗ್ಯವಾದಂಥ ಮಗು ಹುಟ್ಟುತ್ತೆ. ಆ ಆತ್ಮಕ್ಕೆ ಮೋಕ್ಷ ಸಿಗುತ್ತೆ. ಆ ಆತ್ಮಕ್ಕೆ ಮೋಕ್ಷ ಸಿಗದೆ ಕಾರಣದಿಂದ ನಿಮಗೆ ಈಗ ಮತ್ತೆ ಮತ್ತೆ ಗರ್ಭಪಾತ ಆಗುವುದು ಆಗ್ತಾ ಇದೆ ಅಂತ ಹೇಳ್ಬೋದು. ಆ ಥರ ಮೋಕ್ಷ ಸಿಕ್ಕಾಗ ಏನಾಗುತ್ತೆ, ಮುಂದೆ ಹುಟ್ಟುವ ಮಗುವಿಗೆ ಯಾವುದೇ ರೀತಿಯ ಅಡ್ಡ ಪರಿಣಾಮವಿಲ್ಲದೆ ಒಳ್ಳೆ ಮಗು ಹುಟ್ಟುತ್ತೆ ಅಂತ ಹೇಳ್ಬೋದು. ಹೌದು, ದೈವ ಇಚ್ಛೆ ಅನ್ನೋದು ಕೈ ಹಿಡಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ನೀವು ಹೇಳ್ಬೋದು, ನೀವು ಹೇಳ್ತಾ ಇದ್ದೀರಾ ಒಂದು ಮಗು ಅಪೋಷನ್ ಆಗಿ ಮತ್ತೆ ಕೆಲವ್ರಿಗೆ ಹುಟ್ಟಿರೋದು ಇದೆ, ಆರೋಗ್ಯವಾಗಿದೆ ಅಂತ ಹೇಳ್ಬೋದು. ಹೌದು, ಅವ್ರಿಗೆ ದೈವ ಇಚ್ಛೆ ಕೈ ಹಿಡ್ದಿರುತ್ತೆ, ಆದ್ದರಿಂದ ಅವರು ತುಂಬ ಆರೋಗ್ಯವಾಗಿರುವಂಥ ಮಗುನ ಕೈ ಹಿಡ್ದಿರ್ತಾರೆ ಅಂತ ಹೇಳ್ಬೋದು. ನಿಮಗೆ ದೈವ ಇಚ್ಛೆ ಇಲ್ಲ ಅಂತ ಹೇಳ್ತಿಲ್ಲ, ಆದರೂ ನೀವು ಆ ಮಗುವಿನ ಆತ್ಮಕ್ಕೆ ಮೋಕ್ಷ ಸಿಗಬೇಕು, ಮೋಕ್ಷ ಕೊಡಲಿ ಅಂತ ಆ ಆತ್ಮ ಕಾಯ್ತಿರ್ಬೋದಲ್ವ. ನೀವು ಹೀಗೆ ಮಾಡೋದ್ರಿಂದ ನೆಕ್ಸ್ಟು ನಿಮಗೆ ಗರ್ಭಪಾತ ನಿಲ್ಲುತ್ತೆ. ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಬೆಳೆಸಿ. ಧನ್ಯವಾದಗಳು.